ನೀವು ರಾಯರ ಸೇವೆ ಅಥವಾ ಪೂಜೆನ ಮಾಡ್ತಾ ಇದ್ದೀರಾ, ಹಾಗಾದರೆ ರಾಯರ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆಯಾ ಅಥವಾ ನಿಮ್ಮ ಮನೆ ಮೇಲೆ ಬಿದ್ದಿದೆಯಾ ಅಂತ ನೀವೇನಾದರೂ ತಿಳ್ಕೊಬೇಕಾದ್ರೆ ನಿಮಗೆ ಯಾವೆಲ್ಲ ಸಂದೇಶಗಳನ್ನ ರಾಯರು ಡೈರೆಕ್ಟಾಗೋ ಅಥವಾ ಇಂಡೈರೆಕ್ಟಾಗಿ ಏನೆಲ್ಲ ಸೂಚನೆಗಳನ್ನ ಕೊಡ್ತಾರೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲದೆ ರಾಯರು ನಿಮ್ಮ ಮನೆಗೆ ಬರಬೇಕಾದ್ರೆ ಅಥವಾ ಇರಬೇಕಾದ್ರೆ ಏನೆಲ್ಲ ಸೂಚನೆಗಳನ್ನ ಕೊಡ್ತಾರೆ, ಏನೆಲ್ಲ ಅನುಭವಗಳನ್ನ ನಿಮಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನಿವತ್ತು ಮಾಹಿತಿನ ನೀಡ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ರಾಯರನ್ನ ಪೂಜೆನ ಮಾಡ್ತಾ ಇದ್ದೀವಿ ಅಂದರೆ ಪ್ರತಿಯೊಬ್ಬರಿಗೂ ಏನು ಆಸೆ ಇರುತ್ತೆ ಅಂದರೆ ರಾಯರು ನಮ್ಮ ಜೊತೆ ಇರಬೇಕಪ್ಪ, ನಾನು ಕರೆದಾಗೆಲ್ಲ ರಾಯರು ನನಗೆ ಸ್ಪಂದನೆ ಕೊಡಬೇಕು, ಅಥವಾ ನನಗೆ ಯಾವ್ದಾದ್ರು ನನ್ನ ಕಷ್ಟಗಳಿಗೆ ಸೂಚನೆನ ತೋರಿಸ್ಬೇಕು, ಮಾರ್ಗದರ್ಶನನ ನೀಡಬೇಕು ಅನ್ನೋದಲ್ವ ಎಲ್ರಿಗೂ ತುಂಬ ಆಸೆ ಇರುತ್ತೆ. ಅದರಲ್ಲೂ ರಾಯರ ದರ್ಶನ ನಾನು ಪಡ್ಕೋಬೇಕು, ನನ್ನ ಕನಸಲ್ಲಿ ಬರಬೇಕು, ಅಥವಾ ನನಗೆ ಹೂ ಪ್ರಸಾದನ ಕೊಡಬೇಕು, ಅವರು ನನ್ನ ಜೊತೆ ಮಾತಾಡಬೇಕು, ಅಥವಾ ನನಗೆ ಯಾವ್ದಾದ್ರು ಒಂದು ಸೂಚನೆಗಳನ್ನ ಅವ್ರು ಕೊಡ್ತಾ ಹೋಗಬೇಕು, ನನ್ನ ಭಕ್ತಿಗೆ ಸ್ಪಂದಿಸ್ತಾ ಹೋಗಬೇಕು ಅನ್ನೋದೇ ಎಲ್ರಿಗೂ ತುಂಬ ಅಂದರೆ ತುಂಬಾ ಆಸೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ, ಯಾರೆಲ್ಲ ರಾಯರು ಪೂಜೆನ ಮಾಡ್ತಾ ಇರ್ತೀರ ಅವ್ರಿಗೆ. ಹಾಗಾದರೆ ರಾಯರು ನಮ್ಮ ಮನೇಲಿ ಇದ್ದಾರಾ, ಅಥವಾ ರಾಯರು ನಾವು ಪೂಜೆ ಮಾಡ್ತಾ ಇದ್ದೀವಿ, ರಾಯರು ನಮ್ಮ ಮನೆಗೆ ಬರ್ತಾರಾ, ರಾಯರು ನಮ್ಮ ಜೊತೆಲಿ ಇದ್ದಾರಾ, ನಮ್ಮನ್ನ ರಾಯರು ನೋಡ್ತಾ ಇದ್ದಾರಾ, ನಮ್ಮ ಮನೇಲಿ ನಾವು ಹೇಗೆಲ್ಲ ಇದ್ದೀವಿ, ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತಿದೆ, ಯಾವೆಲ್ಲ ಘಟನೆಗಳಿಂದ ನಾವು ಕೊರಗ್ತಾ ಇದ್ದೀವಿ, ಯಾವೆಲ್ಲ ಸಮಸ್ಯೆಗೆ ನಾವು ಸಿಲುಕಾಕೊಂಡಿದ್ದೀವಿ ಅಂತ ರಾಯರು ನಮ್ಮನ್ನೇನಾದರೂ ನೋಡ್ತಾ ಇದ್ದೀರಾ ಅಂತ ಕೆಲವೊಂದು ಸರಿ ಪ್ರಶ್ನೆನ ಹುಟ್ಟೇ ಉಟ್ಕೊಳ್ಳುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಯಾಕಂದರೆ ನಾನು ಇಷ್ಟೆಲ್ಲ ಪೂಜೆನ ಮಾಡ್ತಾ ಇದ್ದೀನಿ, ಆದರೂ ಕೂಡ ರಾಯರು ನನಗೆ ಯಾವುದೇ ರೀತಿ ದಾರಿನ ತೋರಿಸ್ತಾ ಇಲ್ಲ, ಅಥವಾ ರಾಯರು ನಾನು ಇದ್ದೀನಿ ಅನ್ನೋ ಸೂಚನೆನ ನನಗೆ ಕೊಡ್ತಾ ಇಲ್ಲ, ಏನಕ್ಕೆ ಇರ್ಬೋದು ಎತ್ತ ಅಂತ ಸುಮಾರು ಕ್ವಶನ್ಸ್ನ ನಾವೇ ನಾವೇ ಹುಟ್ಟಾಕೊಂಡಿರ್ತೀವಿ. ಬಟ್ ಆನ್ಸರ್ನ ಮಾತ್ರ ನಾವು ಹುಟ್ಕೋದಕ್ಕೆ ಹೋಗೋದೇ ಇಲ್ಲ. ಅದೇ ರೀತಿ ರಾಯರು ಕೂಡ ನಮಗೆ ಸಮಯ ಬಂದಾಗ ನಾನಿದ್ದೀನಿ ನಿಮ್ಮ ಜೊತೆ, ಅಥವಾ ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ, ನಿಮ್ಮ ಮನೇಲಿ ನಾನಿದ್ದೀನಿ, ಅಥವಾ ನಿಮ್ಮ ಮನೆಗೆ ನಾನು ಬರ್ತಾ ಇದ್ದೀನಿ ಅಂತ ರಾಯರು ಸೂಚನೆನ ಕೊಟ್ಟೇ ಕೊಡ್ತಾರೆ. ಅಥವಾ ನಿಮ್ಮ ಪ್ರಾರ್ಥನೆಗೆ ರಾಯರು ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅನ್ನೋದನ್ನ ನಾನಿವಾಗ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಮನೇಲಿ ತುಂಬ ಅಂದರೆ ತುಂಬ ನೆಮ್ಮದಿ ವಾತಾವರಣ ಇರುತ್ತೆ. ಎಷ್ಟು ನೆಮ್ಮದಿ ವಾತಾವರಣ ಅಂದರೆ ಅದು ಹೇಳೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಬ್ಬರು ಯಾರು ಹೊಸೊಬ್ರು ನಿಮ್ಮ ಮನೆಗೆ ಬಂದರು ಅಥವಾ ರಿಲೇಷನ್ಸ್ ಯಾರು ನಿಮ್ಮ ಮನೆಗೆ ಬಂದರು ಅಂದರೆ ಅವ್ರಿಗೆ ಅದು ಫೀಲ್ ಆಗಿಬಿಡುತ್ತೆ, ನಿಮ್ಮ ಮನೇಲಿ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇದೆ, ಕೂತ್ಕೊಳ್ಳೋಕ್ಕೆ ಆಗಿರ್ಬೋದು, ನಿಮ್ಮ ಮನೇಲಿ ಇರೋದಕ್ಕೆ ಆಗಿರ್ಬೋದು, ನಿಮ್ಮ ಮನೆ ನೋಡೋದಕ್ಕೆ ಒಂಥರ ಚೆನ್ನಾಗಿದೆ, ಒಂಥರ ಪ್ರಶಾಂತವಾಗಿದೆ ಅಂತ ಅವರು ನಿಮಗೆ ಹೇಳ್ಬಿಟ್ಟು ಹೋಗ್ತಾರೆ. ಅದು ಕೆಲವೊಬ್ರಿಗೆ ಆಗಿರ್ಬೋದು, ಆಗ್ದಲೇ ಇರ್ಬೋದು. ನಾನು ಹೇಳ್ತಾ ಇರೋದು ಆಗೋರು ಕೊಳಿ ಅಂತ ನಾನು ಹೇಳ್ತಾ ಇರೋಂಥದ್ದು ಅಷ್ಟೇನೆ. ಆ ಥರ ಅವರು ಒಪಿನಿಯನ್ನ ಶೇರ್ ಮಾಡಿಬಿಟ್ಟು ಹೋಗಿರೋರು ಇರ್ತಾರೆ. ಅಂಥ ಟೈಮಲ್ಲಿ ರಾಯರು ನಿಮ್ಮ ಜೊತೆಲಿ ಇದ್ದಾರೆ ಅಥವಾ ನಿಮ್ಮ ಪೂಜೆಗೆ ಒಲ್ದಿದ್ದಾರೆ ಅಂತಲೇ ಅದು ಅರ್ಥ. ಅಷ್ಟೇ ಅಲ್ಲದೆ ನಿಮ್ಮ ಮನಸ್ಸು ತುಂಬಾ ಒದ್ದಾಡ್ತಾ ಇರುತ್ತೆ, ಏನೋ ಒಂದು ಬೇಜಾರಲ್ಲಿರುತ್ತೆ, ಅಥವಾ ಏನೋ ನಾನು ಕಳ್ಕೊಂಡ್ಬಿಟ್ಟಿದ್ದೀನಪ್ಪ, ನನ್ನ ಜೀವನನೇ ಇಷ್ಟೇ ಸಾಕು ದೇವ್ರೇ, ನಂಗೆ ಸಾಕಾಗೋಗ್ಬಿಟ್ಟಿದೆ, ಲೈಫೇ ಬೇಡ ಅಂತ ಅನ್ಕೋತಾ ಇರ್ತೀರಾ. ಅಂಥ ಟೈಮಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ಅಂದರೆ ತುಂಬ ಗಟ್ಟಿ ಮಾಡಿಬಿಡ್ತಾರೆ ಅಥವಾ ಖುಷಿ ಆನಂದನ ಕೊಟ್ಬಿಡ್ತಾರೆ. ಯಾವ್ದು ಸಮಸ್ಯೆ, ನಾನು ಎಂಥ ಸಮಸ್ಯೆ ಬಂದರೂ ಎದುರಿಸ್ತೀನಪ್ಪ, ಇದೇನೂ ಇಲ್ಲ, ಇದಕ್ಕೆ ದಾರಿ ಇದೆ, ಪರಿಹಾರನೂ ಇದೆ, ನಾನು ಮಾಡೇ ಮಾಡ್ತೀನಿ ಅಂತ ನಿಮಗೆ ಧೈರ್ಯನ ತುಂಬುವಂಥದ್ದು. ಮತ್ತು ನೀವು ಪೂಜೆ ಮಾಡ್ತಾ ಇರಬೇಕಾದ್ರೆ ನಿಮಗೆ ಗೊತ್ತಿರಲ್ಲ, ನಿಮ್ಮ ಕಣ್ಣಲ್ಲಿ ನೀರು ಬರುವಂಥದ್ದು, ಭಕ್ತಿ ಜಾಸ್ತಿಯಾಗಿ ಬರುತ್ತೆ ಅಂತ ಕೆಲವೊಬ್ರು ಹೇಳ್ತಾರೆ. ಅದು ನಮಗೆ ಕಂಟ್ರೋಲ್ ಆಗ್ದೇ ಏನಾದರೂ ನಾವು ನಾರ್ಮಲಾಗಿ ಕೇಳ್ತಾ ಇರ್ತೀವಿ, ಬೇಡ್ತಾ ಇರ್ತೀವಿ, ಅಥವಾ ಆರತಿನ ಮಾಡ್ತಾ ಇರೋ ಟೈಮಲ್ಲಿ ನಮ್ಮ ಕಣ್ಣಲ್ಲಿ ನೀರು ತುಂಬ್ಕೊಂಡು ಬಿಡುತ್ತೆ. ಅದು ಏನಕ್ಕೆ ಎತ್ತ ಅಂತ ಇದುವರೆಗೂ ನನಗೂ ಅದು ರೀಸನ್ ಗೊತ್ತಿಲ್ಲ. ಆ ಥರ ಅನುಭವ ಆಗುವಂಥದ್ದು. ಮತ್ತು ನೀವು ಪೂಜೆನ ಮಾಡಲಿ ಮಾಡದೆ ಹೋಗಲಿ, ನೀವು ದೇವ್ರ ಮನೆ ಕಡೆ ಹೋಗಿ ಅಥವಾ ನೀವು ದೇವ್ರು ಇಟ್ಟಿರ್ತೀರಲ್ವ, ರಾಯರನ್ನೇ ಆಗಲಿ ನೀವು ಯಾವ ದೇವ್ರನ್ನ ಇಟ್ಟಿರ್ತೀರೋ ಆ ದೇವ್ರ ಕಡೆ ಹೋದ್ರೂ ಕೂಡ ಒಂಥರ ಏನೋ ಒಂದು ಸುಗಂಧ ವಾಸನೆ ಇರುತ್ತೆ, ಪರಿಮಳ ವಾಸನೆ ಇರುತ್ತೆ, ಒಂಥರ ನೆಮ್ಮದಿ ಇರುತ್ತೆ ನಿಮಗೆ. ನಿಮ್ಮ ಮನೆಯಲ್ಲಿರುವಂಥ ದೇವ್ರ ಫೋಟೋನ ನೋಡಿದ ತಕ್ಷಣ ನಿಮ್ಮ ಮನ್ಸಿಗೆ ಏನೋ ಒಂಥರ ಆನಂದ, ಖುಷಿ, ಸಂತೋಷ, ಹೇಳೋಕ್ಕಾಗದೇ ಇರೋ ಖುಷಿನ ರಾಯರು ನಿಮಗೆ ಕೊಟ್ಬಿಡೋ ಅಂಥದ್ದು. ನಿಮ್ಗೇನಾದರೂ ಒಂದು ಒಳ್ಳೆ ಸಮಯ ಬಂತು ಅಥವಾ ರಾಯರು ನಿನ್ನ ಜೊತೆ ನಾನು ನಿಂತಿದ್ದೀನಿ ಅಂತ ತೋರಿಸ್ಬೇಕಾದ್ರೆ ಮನೆ ಮುಂದೆ ಇದ್ದಕ್ಕಿದ್ದಂಗೆ ಹಸು ಬರುವಂಥದ್ದು ಅಥವಾ ಬೇರೆ ರೀತಿ ಪ್ರಾಣಿಗಳು ಬರುವಂಥದ್ದು ಅಥವಾ ಸನ್ಯಾಸಿಗಳು ಬರುವಂಥದ್ದು, ನಿಮಗೆ ಈ ಥರದ ಅನುಭವಗಳು ಹಾಗೇ ಇರಲ್ಲ ಯಾವತ್ತೂ ಕೂಡ ಲೈಫಲ್ಲಿ. ಆ ಥರ ಅನುಭವಗಳನ್ನ ತುಂಬುವಂಥದ್ದು ಅಥವಾ ನಿಮ್ಮ ಮನಸ್ಸಲ್ಲಿ ಹೇಳೋವಂಥದ್ದು, ಈ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ, ನನ್ನ ಲೈಫ್ ಇದೇ ಥರ ನಡೆಯುತ್ತೆ, ಇಲ್ಲ ಇದೇ ಥರ ನಡೆಯಲ್ಲ, ಈ ಥರ ಆಗುತ್ತೆ ನಮ್ಮ ಜೀವನ ಮುಂದಕ್ಕೆ ಅಂತ ನಿಮಗೆ ಅಂದರೆ ನಾರ್ಮಲಾಗಿ ಹೇಳ್ಬೇಕಂದ್ರೆ ಅದನ್ನ ಸಿಕ್ಸ್ ಸೆನ್ಸು ಅಂತ ಹೇಳ್ತಾರಲ್ವ, ಆ ಥರ ಅನ್ಕೋತಾ ಇರ್ತೀವಿ. ಅಥವಾ ಸುಮ್ಮನೆ ಕೋ ಇನ್ಸಿಡೆಂಟ್ ಹಂಗೆ ಆಗೋಯ್ತಪ್ಪ, ನಾನು ಅಂದ್ಕೊಂಡಿದ ತಕ್ಷಣ ಎಲ್ಲ ಆಗ್ಬಿಡುತ್ತೆ ಅಂತ ಒಂದೊಂದು ಟೈಮ್ ಅನಿಸುತ್ತೆ. ಬಟ್ ಅದೆಲ್ಲ ನಾವು ಅಂದ್ಕೊಂಡಿದ ತಕ್ಷಣ ಹಾಗೆ ಆಗುತ್ತೆ ಎಲ್ಲ ಟೈಮಲ್ಲೂ ಕೂಡ. ಬಟ್ ನಾವು ಅಂದ್ಕೊಳ್ಳೋ ಅಂಥ ಟೈಮ್ ಆಗಿರ್ಬೋದು, ಗಳಿಗೆ ಆಗಿರ್ಬೋದು, ಅದು ಕಾಲ ಕೂಡಿ ಬಂದಿರಬೇಕು. ಕೆಲವೊಂದು ಆಗ್ದಲೇ ಇರ್ಬೋದು, ಬಟ್ ಆಗುವಂಥ ಹಲವಾರು ವಿಷಯಗಳಿವೆ ಅಲ್ವಾ. ಆದ್ರಿಂದಾಗಿ ನಿಮ್ಮ ಮನಸ್ಸಲ್ಲೇ ಆಗಿರ್ಬೋದು, ನಿಮ್ಮ ಮೈಂಡಲ್ಲೇ ಆಗಿರ್ಬೋದು, ಈ ಸಮಸ್ಯೆಗೆ ನಿಜ ಇನ್ನು ಸ್ವಲ್ಪ ದಿವಸದಲ್ಲೇ ನನ್ನ ಪರಿಹಾರ ಸಿಗುತ್ತೆ, ನಾನು ಇದೇ ದಾರಿಲಿ ಹೋಗಬೇಕು ಅಂತ ನಿಮಗೆ ಎಲ್ಲೋ ಅನಿಸ್ಬಿಡುತ್ತೆ. ಒಂದೊಂದು ಟೈಮ್ ಅನಿಸುತ್ತೆ, ಈ ಥರ ಯೋಚನೆ ನಂಗೆ ಯಾಕೆ ಮೊದಲೇ ಬರಲಿಲ್ಲ, ಯೋಚನೆನ ಮಾಡಲಿಲ್ವಾ ಈ ರೀತಿಯಾಗಿ ಅಂತ ಹಲ್ವಾರು ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ಬಟ್ ನೀವು ಯಾವಾಗ ರಾಯರಲ್ಲಿ ಕೇಳಿರ್ತೀರಾ ಅಥವಾ ರಾಯರನ್ನ ಪೂಜೆ ಮಾಡಿರ್ತೀರಾ, ರಾಯರು ಅವಾಗ ನಿಮಗೆ ಆ ದಾರಿನ ತೋರಿಸೇ ತೋರಿಸಿರ್ತಾರೆ, ಆ ಮಾರ್ಗದರ್ಶನನ ಕೊಟ್ಟೇ ಕೊಟ್ಟಿರ್ತಾರೆ. ಅದು ನಿಮಗೇನೆ ನಿಮ್ಮ ಸಮಸ್ಯೆಗೆ ಮಾರ್ಗದರ್ಶನ ನೀಡೋವಂಥದ್ದು. ನೀವೇ ಅದಕ್ಕೆ ಆನ್ಸರ್ನ ಉಟ್ಕೊಂಡು ನೀವೇ ಆ ದಾರಿಲಿ ಹೋಗೋ ಹಾಗೆ ಅವರು ಮಾರ್ಗದರ್ಶನನ ನೀಡ್ತಾರೆ ಹೊರತು ಅವರಾಗವರೇ ಡೈರೆಕ್ಟಾಗಿ ಬಂದು ಇದೇ ದಾರಿಲಿ ನೀನು ಹೋಗಬೇಕು ಅಂತ ಹೇಳೋದಿಲ್ಲ. ಆದಷ್ಟು ಪರೋಕ್ಷವಾಗಿಯೇ ಅವರು ನಿಮಗೆ ಉತ್ತರನ ಕೊಡೋ ಅಂಥದ್ದು ರಾಯರು. ಅಷ್ಟೇ ಅಲ್ಲದೆ ನಿಮ್ಮ ಕನಸಲ್ಲಿ ಕಾಣಿಸ್ಕೊಳ್ಳೋ ಅಂಥದ್ದು ಹಲ್ವಾರು ರೂಪದಲ್ಲಿ ಕಾಣಿಸ್ಕೋಬೋದು, ಅಥವಾ ನಿಮಗೆ ಮುಖನೇ ಕಾಣಲ್ಲ, ಕೆಲವೊಬ್ರಿಗೆ ಧ್ವನಿ ಕೇಳಿಸುವಂಥದ್ದು, ಈ ಥರ ನೀನು ಮಾಡು, ಈ ಥರ ಇರು ಅಂತ ಧ್ವನಿ ಕೇಳಿಸುವಂಥದ್ದು. ಅದು ಇನ್ನೂ ನಿಮಗೆ ಆಶ್ಚರ್ಯ ಅನಿಸುತ್ತೆ, ಕನಸು ನಿಜನಾ ಸುಳ್ಳ ಅಂತ ಕೆಲವೊಂದು ಸರಿ ನಮಗೆ ಅನಿಸುತ್ತೆ. ಆ ಥರ ಎಲ್ಲ ಅನುಭವಗಳು ಸಾವಿರಾರು ಆಗುತ್ತೆ. ಕೆಲವೊಬ್ರಿಗೆ ಇನ್ನೂ ಬೇರೆ ರೀತಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಿಮ್ಮ ಪರ್ಸ್ನಲ್ ಅನುಭವಕ್ಕೆ ಅದು ವ್ಯಾಲ್ಯೂ ಜಾಸ್ತಿ ಅಂತ ಹೇಳ್ಬೋದು. ಆದ್ರಿಂದಾಗಿ ನಿಮ್ಮ ಪರ್ಸ್ನಲಾಗಿ ಏನೆಲ್ಲ ಅನುಭವಗಳಾಗಿದೆ ಅದನ್ನ ಸ್ವಲ್ಪ ನೀವು ನೆನ್ಪು ಮಾಡ್ಕೊಳ್ಳಿ. ಈ ಟೈಮ್ಗೆ ನಿಮಗೆ ಅದಕ್ಕೆ ಉತ್ತರ ಸಿಗದೇ ಇರ್ಬೋದು ನಿಮ್ಮ ಕಷ್ಟಕ್ಕೆ, ಬಟ್ ಮುಂದಿನ ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ. ನೀವು ನಿಮ್ಮ ಜೀವನದಲ್ಲಿ ಏನೆಲ್ಲ ಅನುಭವಗಳಾಗಿದೆ, ಹೇಗೆಲ್ಲ ರಾಯರನ್ನ ಪೂಜೆನ ಮಾಡಿದ್ದೀರಾ, ಅಥವಾ ರಾಯರು ಪೂಜೆ ಮಾಡಬೇಕಾದ್ರೆ ನಿಮ್ಮ ರೀಸನ್ ಏನಿತ್ತು, ನಿಮ್ಮ ಲೈಫಲ್ಲಿ ಏನಾದ್ರು ಒಂದು ಘಟನೆ ಆಗಿರಬೇಕು, ಅಥವಾ ಏನಾದರೂ ಒಂದು ಪರ್ಟಿಕ್ಯುಲರ್ ಕಾರಣ ಇದ್ದಾಗ ಮಾತ್ರ ನಾವು ರಾಯರ ಮೇಲೆ ನಂಬಿಕೆ ಆಗಿರ್ಬೋದು ಅಥವಾ ಭಕ್ತಿ ಆಗಿರ್ಬೋದು ಅಥವಾ ರಾಯರನ್ನ ಪೂಜೆ ಮಾಡಬೇಕು ಅಂತ ನಿರ್ಧಾರ ಮಾಡೋದು. ಮೊದಲು ನೀವು ಮೂಲನ ಕಂಡುಹಿಡ್ಕೋಬೇಕು, ಎಲ್ಲಿಂದ ನಾವು ಪೂಜೆನ ಸ್ಟಾರ್ಟ್ ಮಾಡಿದ್ವಿ, ಏತಕ್ಕಾಗಿ ನಾವು ಪೂಜೆನ ಸ್ಟಾರ್ಟ್ ಮಾಡಿದ್ವಿ ಅಂತ ತಿಳ್ಕೊಂಡು ಆ ನಂತರ ನೀವು ರಾಯರು ಇರೋವಂಥ ಸೂಚನೆಗಳು ಏನೇನು ನನ್ನ ಜೀವನದಲ್ಲಿ ಕೊಟ್ಟಿದ್ದಾರೆ, ಇಲ್ಲ ಮುಂದಕ್ಕೆ ಏನೆಲ್ಲ ಕೊಡ್ಬೋದು ಅಂತ ನೀವು ಯೋಚನೆನ ಮಾಡಿಕೊಂಡು ನೀವು ರಾಯರ ಪೂಜೆನ ಮಾಡಿಕೊಂಡು ಹೋಗಿ ಅಷ್ಟೇನೆ, ಇನ್ನೇನೂ ಇಲ್ಲ. ನಿಮ್ಮ ಲೈಫಲ್ಲಿ ಏನೇ ಕಷ್ಟ ಬರ್ಬೋದು ಅದು ತಾನಾಗಿ ತಾನೇ ಕಳೆದು ಹೋಗೇ ಹೋಗುತ್ತೆ, ಸ್ವಲ್ಪ ಕಾಯಬೇಕು ಅಷ್ಟೇನೆ. ನೀವು ರಾಯರ ಪೂಜೆನ ಮಾಡ್ತಾ ಇದ್ದೀರಾ ಅಥವಾ ರಾಯರು ನಿಮ್ಗೆ ಯಾವುದೋ ಒಂದು ಕಷ್ಟದಲ್ಲಿ ನಾನು ಇದ್ದೀನಿ ಅಂತ ಒಂದು ಸೂಚನೆ ಕೊಟ್ಬಿಟ್ಟಿದ್ದಾರೆ, ಬಟ್ ರಾಯರು ದೃಷ್ಟಿ ನಮ್ಮ ಮೇಲೆ ಇದೆಯಾ ಅಥವಾ ನಮ್ಮ ಮನೆ ಮೇಲೆ ಇದೆಯಾ ಅಂತ ಹೇಗೆ ತಿಳ್ಕೊಳ್ಳೋದು ಅಂತಂದರೆ, ರಾಯರದು ಯಾವಾಗಲೂ ಕರುಣಾ ದೃಷ್ಟಿನೇ ಎಲ್ಲರ ಮೇಲೂ ಇರುತ್ತೆ. ಬಟ್ ಅದು ನಮ್ಮ ದೃಢ ನಂಬಿಕೆಯಿಂದ ಮಾತ್ರನೇ ಸಾಧ್ಯ. ರಾಯರು ನಮ್ಮ ಮೇಲೆ ಕರುಣೆ ತೋರಿಸ್ತಾರೆ, ಅನುಕಂಪನ ತೋರಿಸ್ತಾರೆ. ನಾವು ಯಾವುದೇ ಒಂದು ಕಷ್ಟ ಆಗಿರ್ಬೋದು, ರಾಯರೇ ಅಂತ ನಾವು ಕೇಳಿ ಅವ್ರ ಪಾದನ ಹಿಡೀತು ಅಂದರೆ ಅವರು ನಮ್ಮ ಕೈಯಂತೂ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಕರುಣಾಮಯಿ ಅಂತಲೇ ಹೇಳ್ತಾರಲ್ವ ರಾಯರನ್ನ. ಆದ್ರಿಂದಾಗಿ ಕರುಣೆನ ಇಟ್ಟು ನಮ್ಮನ್ನ ಕಾಪಾಡ್ತಾರೆ ರಾಯರು, ನಮ್ಮ ರಕ್ಷಣೆನ ಮಾಡ್ತಾರೆ, ನಮ್ಮ ಕಷ್ಟಕ್ಕೆ ಮಾರ್ಗದರ್ಶನನ ನೀಡ್ತಾರೆ. ಆದರೂ ಸೂಚನೆಗಳನ್ನ ಯಾರು ಭಕ್ತರಾಗಿರ್ತಾರೋ ಅವ್ರಿಗೆ ಮಾತ್ರನೇ ರಾಯರು ತೋರಿಸೋವಂಥದ್ದು, ಏನೆಲ್ಲ ಸೂಚನೆಗಳು ನಡೀತಾ ಇದೆ ಅಂತ. ಎಲ್ರಿಗೂ ನೀವು ಹೇಳ್ಬೋದು, ಬಟ್ ಅನುಭವ ಆಗಿರೋರ್ಗೇನೆ ಅದ್ರದ್ದು ಏನು ಇಂಪಾರ್ಟೆನ್ಸು ಅನ್ನೋದು ಗೊತ್ತಾಗೋದು. ರಾಯರ ಮೇಲೆ ಎಷ್ಟು ನಂಬಿಕೆ ಇದೆ, ನಮ್ಮದು ಎಷ್ಟು ನಂಬಿಕೆ ಇದೆ, ಅದ್ರ ಮೇಲೆ ನಿರ್ಧಾರ ಆಗುತ್ತೆ ರಾಯರು ನಮಗೆ ಯಾವೆಲ್ಲ ಸೂಚನೆಗಳನ್ನ, ಯಾವೆಲ್ಲ ಅನುಭವಗಳನ್ನ ನೀಡ್ತಾರೆ ಅನ್ನೋದು. ಅಷ್ಟೇ ಅಲ್ಲದೆ ಕೆಲವೊಂದು ಬಾರಿ ನಮ್ಮ ಲೈಫಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ರಾಯರು ನಮಗೆ ತೋರಿಸ್ಕೊಟ್ಬಿಡ್ತಾರೆ. ನೀವು ಯಾರನ್ನ ನಂಬ್ಕೊಂಡಿರ್ತೀರಾ, ಯಾರ ಬಗ್ಗೆ ನಂಬಿಕೆ ಇಟ್ಟಿರ್ತೀರೋ, ಅಥವಾ ಇವರೇ ಕರೆಕ್ಟು, ಇವರೇ ಅಪ್ಪ ನಮಗೆ ಒಳ್ಳೇದು ಬಯಸೋದು ಅಂತ ಅಂದ್ಕೊಂಡಿರ್ತೀರೋ ಅವರೇ ಸುಳ್ಳು, ನಾಳೆ ದಿವಸಕ್ಕೆ ಅವರೇ ಸರಿಯಿಲ್ಲ, ನಮ್ಮ ಲೈಫ್ಗೆ ಅವರೇನೇ ಎನಿಮಿ ಅನ್ನೋದನ್ನ ರಾಯರು ತೋರಿಸ್ಕೊಡ್ತಾರೆ. ಅಂದರೆ ಆ ಥರ ನಿಮ್ಮ ಜೀವನದಲ್ಲಿ ಇದ್ದರೆ ಯಾರಾದರೂ ಇದ್ದೇ ಇರ್ತಾರಲ್ವ, ಎಲ್ಲರ ಜೀವನದಲ್ಲಿ ಎಲ್ಲರೂ ಒಳ್ಳೆಯದೇ ಬಯಸ್ತಾರೆ ಅನ್ನೋದು ತಪ್ಪು. ನಮ್ಮ ಜೊತೆಲೇ ಇರ್ತಾರೆ, ನಮಗೇನೇ ಈಗಾಗಲಿ ಆಗಾಗಲಿ ಅಂದ್ಕೊಳ್ಳೋರೆ ಜಾಸ್ತಿ ಹೊರ್ತು ಒಂದು ಚೆನ್ನಾಗಿ ಇರ್ಲಪ್ಪ ಅಂತ ಕೇಳ್ಕೊಳ್ಳೋರು ತೀರಾ ಕಡಿಮೆ ಇರ್ತಾರೆ. ತುಳಿಯೋದಕ್ಕೆ ನೋಡ್ತಾರೆ ಹೊರತು ಬೆಳೆದ್ರೆ ಅದನ್ನ ಖುಷಿಪಟ್ಟು ಸೆಲೆಬ್ರೇಟ್ ಮಾಡೋದಕ್ಕೆ ಯಾರೂ ಬರೋದಿಲ್ಲ. ಅಷ್ಟೇ ಅಲ್ಲದೆ ನಿಮಗೆ ಭರವಸೆ ಮತ್ತು ಧೈರ್ಯನ ತುಂಬಿಡ್ತಾರೆ. ಅದು ಯಾವ ಥರ ಅಂದರೆ, ರಾಯರು ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ, ಮತ್ತು ಅಂತಹ ಕಠಿಣ ಪರಿಸ್ಥಿತಿಯಲ್ಲಿ ನೀವು ಒಂಟಿ ಅಲ್ಲ ಅಂತ ಅನ್ನೋ ಮನೋಭಾವನೆನ ನಮ್ಮಲ್ಲಿ ತುಂಬಿಡ್ತಾರೆ. ಮತ್ತು ಇದಕ್ಕೆಲ್ಲ ಬೇಕಾಗಿರೋದು ಶ್ರದ್ಧೆ ಮತ್ತು ಭಕ್ತಿ, ನಂಬಿಕೆ ಮತ್ತು ಜಾಸ್ತಿ ಇರಬೇಕು ರಾಯರ ಮೇಲೆ. ಆವಾಗಲೇ ನಮಗೆ ರಾಯರು ಇರೋದು ಇಲ್ಲ, ಅಥವಾ ರಾಯರು ನಮಗೆ ಸ್ಪಂದನೆ ಮಾಡೋದು, ಬರೋದು, ಅವ್ರ ದೃಷ್ಟಿ ನಮ್ಮ ಮನೆಯಲ್ಲೇ ಇರೋದು ಅನ್ನೋದಕ್ಕೆಲ್ಲ ಸೂಚನೆಗಳನ್ನ, ಸಂದೇಶಗಳನ್ನ ರಾಯರು ಕೊಡುವಂಥದ್ದು. ಬರೀ ನೀವು ಪೂಜೆ ಮಾಡೋದಷ್ಟೇ ಅಲ್ಲದೇ ಅವ್ರನ್ನ ಮನಸ್ಫೂರ್ತಿಯಾಗಿ ಹೃದಯಪೂರ್ವಕವಾಗಿ ನೆನೆದ್ರೆ ಮಾತ್ರ ರಾಯರು ನಮ್ಮ ಮೇಲೆ ಕರುಣೆನ ತೋರಿಸಿ ಅವ್ರ ದೃಷ್ಟಿನ ನಮ್ಮ ಮೇಲೆ ಬೀಳುವಂಥದ್ದು.
ಇದ್ರ ಜೊತೆಗೆ ಪ್ರಾರ್ಥನೆ ಮತ್ತು ಧ್ಯಾನನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿದಿನ ರಾಯರ ಸ್ತೋತ್ರನ ಮಂತ್ರನ ಪಠನೆ ಮಾಡಿದ್ರು ಕೂಡ ರಾಯರು ಬೇಗ ನಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. ಮತ್ತು ಸತ್ಕಾರ್ಯಗಳನ್ನ ಮಾಡೋದು, ದಾನಗಳು, ಸೇವೆಗಳನ್ನ ಮಾಡೋದ್ರಿಂದನೂ ಕೂಡ ನಮಗೆ ಒಳ್ಳೇದಾಗುವಂಥದ್ದು. ಅಷ್ಟೇ ಅಲ್ಲದೇ ರಾಯರ ಮೇಲೆ ಅಚಲವಾದ ನಂಬಿಕೆ ಇರಬೇಕು, ಸಂಕಲ್ಪನ ಮಾಡ್ಕೊಂಡಿರಬೇಕು. ಇದಿಷ್ಟು ಕೆಲಸನ ನಾವು ಮಾಡ್ತಾ ಹೋದರೆ ರಾಯರ ದೃಷ್ಟಿ ನಮ್ಮ ಮೇಲೆ ಬೀಳುವಂಥದ್ದು ಮತ್ತು ರಾಯರು ನಮಗೆ ಅನುಭವಗಳನ್ನ ನೀಡುವಂಥದ್ದು ಆಗುತ್ತದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.